ಕೊಡಗು ಹೆಗ್ಗಡೆ ಸಮಾಜದ ಕ್ರೀಡೋತ್ಸವಕ್ಕೆ ವರ್ಣರಂಜಿತ ತೆರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದ ಸಮಾಜ ಬಾಂಧವರು. ಕೊಡಗು ಹೆಗ್ಗಡೆ ಸಮಾಜದ ವತಿಯಿಂದ ಹಾತೂರು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ 21ನೇ ವರ್ಷದ ಕೊಡಗು ಹೆಗ್ಗಡೆ ಸಮಾಜದ ಕ್ರೀಡಾಕೂಟಕ್ಕೆ ವರ್ಣರಂಜಿತ ತೆರೆ ಎಳೆಯಲಾಯಿತು.
ಇಲ್ಲಿ ಅಂಗಡ ತಕ್ಕ ವೇದಿಕೆ ಪಂದ್ಯದ ಕಂಡ ವ್ಯಕ್ತಿಯ ಅರಿಯಕ್ಕೆ ನಿಂಗ ಆಪತ್ತಕ್ಕೆ ಚಪ್ಪಾಳೆ ಮೂಲಕ ಸಹಕರಿಸುವುದು ನಂಗ. ಆಪತ್ತಕ್ಕೆ ನಿಂಗ ಸಹಕಾರ ನಂಗಡ ಜನಾಂಗ ಇನ್ನೂ ಬಲಿಯಂಗ ಇನ್ನೂ ಈ ನರಿಯ ಪಿನ್ನ ಚಿರತ ಮಧ್ಯದಲ್ಲಿ ನರಿ ಗೆಲ್ಲುವ ಚಿರತೆ ಗೆಲ್ಲುವ ಒಂದು ನನ್ನ ನೋಟಂತ ಕಳೆಯುವುದು. ಈ ಆತರದ ಒಂದು ತಂಪಾದ ಗಾಳಿ ಈ ಗ್ರೌಂಡ್ ಮಧ್ಯದಲ್ಲಿ ಎಲ್ಲ ಜನಗಳ ಸಮುದಾಯದ ಜನ ಒಟ್ಟುಗೂಡಿ ಇಂಜ ಮುಂಜಕ್ಕೆ ಆಪತ್ತಕ್ಕೆ ಸಹಕಾರ ಎಂದು ಚಪ್ಪಾಳೆ ಪೂರ್ವಕ ನಿಂಗ ಪ್ರೋತ್ಸಾಹ.
3 ದಿನಗಳವರೆಗೆ ನಡೆದ ಕ್ರೀಡಾಕೂಟದ ಕ್ರಿಕೆಟ್ ಪಂದ್ಯಾವಳಿಯ ಫೈನಲ್ ಪಂದ್ಯದಲ್ಲಿ ಹಾತೂರು ವಲಯ ತಂಡ ಹಾಲುಗುಂದ ವಲಯ ತಂಡದ ವಿರುದ್ಧ 2 ರನ್ನುಗಳಿಂದ ರೋಚಕ ಜಯಭೇರಿ ಬಾರಿಸುವ ಮೂಲಕ ಚಾಂಪಿಯನ್ ಪಟ್ಟ ಅಲಂಕರಿಸಿತು. ಗೆಲುವಿಗಾಗಿ ಉತ್ತಮ ಹೋರಾಟ ನೀಡಿದ ಹಾಲುಗುಂದ ತಂಡ ರನ್ನರ್ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿತು. ಟಾಸ್ ಗೆದ್ದು ಹಾಲುಗುಂದ ತಂಡ ಕ್ಷೇತ್ರ ರಕ್ಷಣೆ ಆಯ್ಕೆ ಮಾಡಿಕೊಂಡಿತು. ಮೊದಲು ಬ್ಯಾಟಿಂಗ್ ಮಾಡುವ ಅವಕಾಶ ಪಡೆದುಕೊಂಡ ಹಾತೂರು ತಂಡ ನಿಗದಿತ 8 ಓವರ್ಗಳಲ್ಲಿ 1 ವಿಕೆಟ್ ನಷ್ಟಕ್ಕೆ 72 ರನ್ ಗಳಿಸಿತು. ನಿತಿನ್ 28, ಸಚಿನ್ 30 ರನ್ ಗಳಿಸಿ ಮಿಂಚಿದ್ರು. ಹಾಲುಗುಂದದ ಪರ ಸುಜನ್ 1 ವಿಕೆಟು ಕಬಳಿಸಿದರು. ಗೆಲ್ಲಲು 73 ರನ್ನುಗಳ ಗುರಿ ಬೆನ್ನಟ್ಟಿದ ಹಾಲುಗುಂದ ತಂಡ ನಿಗದಿತ ಓವರ್ಗಳಲ್ಲಿ 70 ರನ್ ಗಳಿಸಿ ಸೋಲನುಭವಿಸುವ ಮೂಲಕ ರನ್ನರ್ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿತು. ತಂಡದ ಪರ ಶ್ರೇಯಸ್ 22, ಅವಿನಾಶ್ 20 ರನ್ ಗಳಿಸಿದರು. ವಿಜೇತ ತಂಡದ ಪರ ಜತನ್ ಮತ್ತು ಪವನ್ ತಲಾ 1 ವಿಕೆಟ್ ಪಡೆದುಕೊಂಡರು. ಮ್ಯಾನ್ ಆಫ್ the match ಪ್ರಶಸ್ತಿಯನ್ನು ಕೊಂಗೆಪಂಡ ಸಚಿನ್, ಬೆಸ್ಟ್ ಬ್ಯಾಟ್ಸ್ಮನ್ ಆಗಿ ಕೊಂಗೆಪಂಡ ನಿತಿನ್, ಬೆಸ್ಟ್ ಬೌಲರ್ ಆಗಿ ಪಂದಿಕಂಡ ಶ್ರೇಯಸ್ ಪ್ರಶಸ್ತಿ ಪಡೆದುಕೊಂಡರು.
ಮಹಿಳೆಯರ ಥ್ರೋಬಾಲ್ ಪಂದ್ಯಾವಳಿಯಲ್ಲಿ ಬಿಟ್ಟಂಗಾಲ ತಂಡ ಪಾರಾಣೆ ತಂಡದ ವಿರುದ್ಧ ಜಯ ಸಾಧಿಸಿ ವಿನ್ನರ್ ಸ್ಥಾನ ಪಡೆದುಕೊಂಡರೆ, ಪಾರಾಣೆ ತಂಡ ರನ್ನರ್ ಸ್ಥಾನ ಪಡೆದುಕೊಂಡಿತು. ತೀವ್ರ ಜಿದ್ದಾಜಿದ್ದಿಯಿಂದ ಕೂಡಿದ್ದ ಪುರುಷರ ಹಗ್ಗಜಗ್ಗಾಟ ಸ್ಪರ್ಧೆಯ ಫೈನಲ್ನಲ್ಲಿ ಹಾಲುಗುಂದ ತಂಡ ಬೆಟ್ಟಗೇರಿ ತಂಡವನ್ನು ಸೋಲಿಸಿ ವಿನ್ನರ್ ಸ್ಥಾನ ಪಡೆದುಕೊಂಡರೆ, ಗೆಲುವಿಗಾಗಿ ಉತ್ತಮ ಪ್ರಯತ್ನ ನಡೆಸಿದ ಬೆಟ್ಟಗೇರಿ ತಂಡ ರನ್ನರ್ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿತು.
21ನೇ ಕಾಳತ್ರ ಕಳಿನಮ್ಮರ
ಬಲಿ ಬಲಿ ಬಲಿ.
ಮಹಿಳೆಯರ ಹಗ್ಗಜಗ್ಗಾಟ ಫೈನಲ್ನಲ್ಲಿ ಒಂಟಿಯಂಗಡಿ ತಂಡ ಬೆಟ್ಟಗೇರಿ ತಂಡದ ವಿರುದ್ಧ ಜಯ ಸಾಧಿಸಿ ವಿನ್ನರ್ ಸ್ಥಾನ ಪಡೆದುಕೊಂಡಿತು. ಬೆಟ್ಟಗೇರಿ ತಂಡ ರನ್ನರ್ ಸ್ಥಾನ ಪಡೆಯಿತು.
ಜೂನಿಯರ್ ಕ್ರಿಕೆಟ್ ವಿಭಾಗದಲ್ಲಿ ಬೆಟ್ಟಗೇರಿ ತಂಡ ಹಾಲುಗುಂದ ತಂಡದ ವಿರುದ್ಧ ಜಯಗಳಿಸಿ ವಿನ್ನರ್ ಸ್ಥಾನ ಪಡೆದುಕೊಂಡರೆ, ಹಾಲುಗುಂದ ರನ್ನರ್ ಸ್ಥಾನ ಪಡೆಯಿತು. Chetan man of the match ಪ್ರಶಸ್ತಿ ಪಡೆದುಕೊಂಡರು.
ಭಾಗವಹಿಸಿದ್ದಾರೆ.
ಇಕ್ಕ ಕುಟ್ಟ Ponnampet ವಾಕೋರ್ ಹಾಕಿ.
ಕೊಡಗು ಹೆಗ್ಗಡೆ ಸಮಾಜದ ಅಧ್ಯಕ್ಷ ಪಡಿಞಾರಂಡ ಜಿ ಅಯ್ಯಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಆಲುಗುಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಂದಿಕಂಡ ದಿನೇಶ್ ಅವರು ಮಾತನಾಡಿ, ಜನಾಂಗದ ಒಗ್ಗಟ್ಟನ್ನು ಕಾಪಾಡುವುದು ಕ್ರೀಡೆಯ ಉದ್ದೇಶವಾಗಿದ್ದು, ಜನಾಂಗದ ಹೆಚ್ಚು ಹೆಚ್ಚು ಜನರು ಇಂತಹ ಕಾರ್ಯಕ್ರಮಕ್ಕೆ ಸೇರುವ ಮೂಲಕ ನಮ್ಮ ಜನಾಂಗವನ್ನು ಗುರುತಿಸಿಕೊಳ್ಳಬೇಕು ಎಂದರು.
ಕಾಲತ್ರ ಕ್ರೀಡೋತ್ಸವತ್ರ ಸಮಾರೋಪ ಸಮಾರಂಭತ್ರ ಅಧ್ಯಕ್ಷರು ನಂಗಡ ಸಮಾಜದ ಅಧ್ಯಕ್ಷರಂತಹ ಅಯ್ಯಪ್ಪ ಇಂಗಳೆ, ಅಂದನೆ ನಂಗಡ ಇಂದೇತ್ರ ಅತಿಥಿಯಾದಂತಹ ಮೆಘನ ಇಂಗಳೆ, ಅಂದನೆ ಯಶಸ್ವಿ ಇಂಗಳೆ, ವೇದಿಕೆ ಇರುವಂತಹ ಎಲ್ಲ ಗಣ್ಯರೇ, ಇಲ್ಲಿ ಕಳಿಚಂತ ಎಲ್ಲ ಕಳಿಕಾರಳೆ, ಅಂದನೆ ಕಳಿ ನೋಟಕ್ಕೆ ಬಂದಂತ ನಾಡ ಎಲ್ಲ ಹೃದಯ ತುಂಬನ ಬೆಂದುಕಳೆ. ಇಂದಿಗೆ ಈ ನೇರತ್ತೆ ನಾನು ತಕ್ಕ ಪರಿಯೋ ನೇರವಲ್ಲ, ತಕ್ಕನ ಕೇಪಕ್ಕೂ ಸಮಯ ಇಲ್ಲ. ಆಚೆಗೆ ನಾವು ದಂಡ ತಕ್ಕನ ಮಾತ್ರ ಪರಿವಿ. ಎಂತ ಅಂಚಿಗೆ ನಂಗಡ ಈ ಕ್ರೀಡೋತ್ಸವ ಕಳ್ಚಿತ್ ಗೆದ್ದಂತ ದಂಡ ಫೈನಲ್ ಬಂದಂತ ದಂಡ ಟೀಮಕ್ಕೂ ನಾನು ಶುಭಾಶಯ ಕೋರಿವಿ. ಅಂದನೆ ಸೋತಂತ ಟೀಮ್ ದಾರು ಬೇಜಾರು ಪಡೋದಿಲ್ಲ, ಮಿಂಜಕ್ಕೆ ಅವಕಾಶ ಉಂಡು. ಮಿಂಜಕ್ಕೆ ಒಂದಲ್ಲ ಒಂದು ಕಾಲത്ത് ನಿಂಗಳು ಗೆಲ್ಲುವಿರ, ಪ್ರಯತ್ನ ಮಾತ್ರ ಬಿಡತ್ತಿ. ನಂಗಡ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಮುಖ್ಯ, ನಂಗೆ ಪ್ರೈಸ್ ಕಿನ್ನಿ ಮುಖ್ಯ, ಸ್ಪರ್ಧೆಯಲ್ಲಿ ಭಾಗವಹಿಸುವುದು. ಅಂದ್ರೆ ಪಂದಿಕಂಡ ನಂಗಡ ಆಲುಗುಂದ ಬ್ಲಾಕ್ಕಾರ 19 ಕಾಲ ಕಲ್ಚಿತ್ತು 20ನೇ ಕಾಲ ನಂಗೆ ಕಪ್ಪು ಕಿಟ್ಟಿ. ಅಂದ್ರೆ ದಾರು ಸತತ ಪ್ರಯತ್ನ ಮಾತ್ರ ಬಿಡತ್ತಿ ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡುವಿ. ಅಂದ್ರೆ ದಂಡನೆ ಮುಖ್ಯ ವಿಷಯ ಎಂತ ಅಂಚಿಗೆ ನಂಗ ಒದ್ದಿದ್ದು ಒಂದು ವಿಷಯ ನಾನು ನಂಗ ಈ ಕ್ರೀಡೋತ್ಸವನ ಎಂತಂಗೈತೆ ಮಾಡುವ ಅಂಚಿಗೆ ನಂಗಡ ಜನಾಂಗತ್ರ ಒಗ್ಗಟ್ಟನ್ನು ಕಾಪಾಡುವಂತವ್ರ ಮೂಲ ಉದ್ದೇಶ ಬೆಚ್ಚಂಡು ನಂಗೆ ಈ ಕ್ರೀಡೋತ್ಸವ ಮಾಡುವ. ದಯವಿಟ್ಟು ನಾನು ಎಂತ ಹೇಳಿದ್ರೆ ಅಣ್ಣ ದಯ ದಾರು ತಪ್ಪಾಗ ಏನೋ ಮಾಡಿರ್ತಿ. ನಂಗೆ ಈ ಕ್ರೀಡೋತ್ಸವಕ್ಕೆ ತುಂಬ ಜನ ಕೂಡಿತ್ತು, ತುಂಬ ಜನ ಭಾಗಿಯಾಯ್ತು. ನಂಗಳು ಕೊಡಗಲು ಗುರ್ಚಿಟ್ಟೋನು. ನಂಗೆ ಕೊಡಗಲು ನಂಗೆ ಎಕ್ಕ ಅಪಾರ ಸಂಖ್ಯೆಯಲ್ಲಿ ಗುರ್ಚಿಟ್ಟೋರೆ. ಅಲ್ಲಿ ಕೆತ್ತ ನಂಗಕ್ಕೆ ಭಾರಿ ಕಷ್ಟ. ಎಂತ ಅಂಚಿಗೆ ನಂಗಡ ಇಂದಿದ್ರ ಆಡಳಿತ ಮಂಡಳಿಕಾರ ಸತ ಪ್ರಯತ್ನ ಪಟ್ಟ ನಂಗ ಕಾಲಕ್ಕೆ ಕಾಲಕ್ಕೆ ಹೆಚ್ಚೊಕ್ಕ ಮೀಟಿಂಗ್ ಅಂಗಡೆ ನಂಗ ಹಂಗೆ TA DA ಒಂದು ಕೊಡ್ಪಲೆ, ಹಂಗೆ ಇಲ್ಲಿ ಬಂದು ಕ್ರೀಡಾ ಸಮಿತಿಕಾರ ಕೆಲಸ ಮಾಡೋ, ಅಂಗಳು ಮಾಡೋ, ಅಂಗಡಿ ಎಲ್ಲ ಅಂಗಡ ಕೆಲಸಕ್ಕೆ ಬಿಟ್ಕೊಂಡು ನಂಗಡ ಸಮಾಜ ಹತ್ರ ಒಗ್ಗೂಡುವಿಕೆ ಹಂಗೆ ಪ್ರಯತ್ನ ಪಡೋ. ನಂಗ ಈ ಸಮಾಜ ಹತ್ರ ಈ ಸಂದರ್ಭದ ನಾನು ಸುಮಾರು ನಾಲಂಜಿ ಕಾಚ ನೋಡ್ಪಿ ನಂಗಡಲ್ಲಿ ಸಣ್ಣ ಪುಟ್ಟ ಲೋಪದೋಷ ಅನ್ನೋದು ಬಂತೇ ಬಪ್ಪ. ಏದೋ ಸಂಘ ಸಂಸ್ಥೆನ ನಡ್ತೋಣಿಚಿಂಗೆ ತಮಾಷೆಗಳ ವಿಷಯ ಅಲ್ಲ, ಅದು ತುಂಬಾ ಕಷ್ಟದ ವಿಷಯ. ಅಂತಲ್ಲಿ ನಂಗಡಲ್ಲಿ ಈ ಸಂದರ್ಭಕ್ಕೆ ನಂಗ ಬಂದಲ್ಲಿ ನಂಗ ಕಳಿಪಕ್ ಬಂತಲ್ಲಿ ಎನ್ನೆಗೆ ಸಣ್ಣ ತುಪ್ಪ ಲೋಪದೋಷ ಆಯ್ತು ನಿಂಗೆ ದಾರುವನ್ನ ಮನಸ್ಸಲ್ಲಿ ಬೆಚ್ಚುವಂತ ವಿಚಾರ ಇಪ್ಪಕ್ಕಾಗ. ನಂಗೆಲ್ಲರೂ ಒಂದೇ, ನಂಗೆಲ್ಲ ನಂಗೆ ಇಲ್ಲಿ ಕೂಡ ನಂಗೆಲ್ಲರೂ ನಂಗೆಲ್ಲ ஒரு ಜನ ಬ್ಲಡ್ ರಿಲೇಷನ್, ನಂಗೆಲ್ಲ ರಕ್ತ ಸಂಬಂಧ ಉಳ್ಳಂತ ನಂಗೆ ಇಲ್ಲಿ ಉಳ್ಳ ಅನ್ಕೊಂಡು ಎಂತ ಈ ಸಮಾಜದ ಲೋಪದೋಷ ಆಯ್ತು ನಿಂಗೆ ದಯವಿಟ್ಟು ದಾರು ನಂಗೆ ಎಂತ ಅಂಚೆ ನಂಗೆ ಎಂತ ನಾನು ಕಣ್ಣಲ್ಲಿ ಕಂಡಂತ ವಿಷಯ ದಾರು ತಪ್ಪು ಜ್ಞಾನ ಮಾಡತ್ತಿ. ಎಂತ ಅಂಚಿ ಆಡಳಿತ ಮಂಡಳಿಗೆ ನಂಬಲಪ್ಪ ಅಂದ್ರೆ ಜನ ಜನ ತಪ್ಪರು. ಎಂತ ಅಂಚಿ ಎಲ್ಲ ஒரு ಬಾಲ್ ವಿಷಯ, ಆ ಬ್ಯಾಟರ್ ವಿಷಯ, ಗ್ರೌಂಡ್ ಸೆಲ್ಲಂದು ಕೂಡು ಕಟ್ಟಿದ್ದ ಮುಂದೆ ಮಾಡೋಕೆ ಎಂತ ಮಾಡೋ ನಂಗೆ ஒரு ಮನೆಯ ಮಂಗಲ ಕೈಪಾಕ ಸತ್ತ ವರಂತ ಅಡಿಗೆ ಎತ್ತ ಬೋಪ. ಅಂತ ಸಂದರ್ಭಕ್ಕೆ ಆಡಳಿತ ಮಂಡಳಿಗಳ ಬೋರ್ಡ್ ಒಂದು ಉದ್ದೇಶಪೂರ್ವಕ ದಾರು ಮಾಡುಲೆ ಅಂಗಳು ಎಲ್ಲ ಶ್ರಮ ಇಟ್ಟಿದ್ದು ಮಾಡುವ ಎಂತ ಒಂದು ಸಂದರ್ಭ ತಪ್ಪಿಬೋಪ. ಆಚೆ ಅದನ್ನೆಲ್ಲ ದಯವಿಟ್ಟು ದಾರು ಜಾಸ್ತಿ ಮಾಡಿ ಪೋತಿ ಮಿಂಜಕ್ಕೆ ನಂಗೆ ಸಮಾಜ ಬಲ ಅಂಡು ಸಮಾಜ ಬಲ ಆಯ್ತು. ಅದನ್ನೇ ನಂಗೆ ಆಡಳಿತ ಮಂಡಳಿಗೆ ನಾನು ಸಲಹೆ ನಿಂತೊಂಚಿಗೆ ನಂಗೆ ಬರೀ ಬಿಟ್ಟಂಗ ಒರೇ ಹೆಗ್ಗಡೆ ಸಮಾಜ ಆಯ್ತು ಇಪ್ಪಕಾಗ ನಂಗಡ ಗುರಿ ಅನ್ನನೇ ಮಿಂಜಕ್ಕೆ ನಂಗಡ ಕೊಡಗರ ಅಂಜಿ ತಾಲೂಕು ನಂಗಡ ಚೆರಿ ಚೆರಿ ಸಮಾಜಕ್ಕೆ ಬಲ ಹೆಗ್ಗಡೆ ಸಮಾಜ ಪುಟ್ಟಂತ ನಿಟ್ಟಲ್ಲಿ ನಿಂಗಡ ಗುರಿ ಆಯ್ತಿರೋ ನಾಳೆ ದಂಡ ತಕ್ಕ ನಿಟ್ಟು ನಾನು ಎಲ್ಲ ವಂದನೆ ಮಾಡ್ತೀನಿ.
ಇದೇ ಸಂದರ್ಭ ಸಮಾಜದ ವತಿಯಿಂದ ವನ್ಯಜೀವಿ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಮೇಘನಾ ಪೆಮ್ಮಯ್ಯ ಅವರನ್ನು ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿ ಶಿಕ್ಷಣದಲ್ಲಿ ಹೆಚ್ಚು ಅಂಕ ಪಡೆದ, ಪ್ರಥಮ, ದ್ವಿತೀಯ ಸ್ಥಾನ ಪಡೆದ ಹೆಗ್ಗಡೆ ಸಮಾಜದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಿ ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮದಲ್ಲಿ ಖಜಾಂಚಿ ಪಾಣಿಕುಟ್ಟಿರ ಕುಟ್ಟಪ್ಪ, ನಿರ್ದೇಶಕರುಗಳಾದ ಕೊಕ್ಕೆರ ಜಗನ್ನಾಥ್, ಚರ್ಮಂಡ ಅಪ್ಪುಣು ಪೂವಯ್ಯ, ಕೊಪ್ಪಡ ಪಟ್ಟು ಪಳಂಗಪ್ಪ, ಕೊಂಗೆಪಂಡ ರವಿ, ಮಳ್ಳಡ ಸುತ, ಚೆಳಿಯಂಡ ಕಮಲಾ ಉತ್ತಯ್ಯ, ಮೂರಿರ ಶಾಂತಿ, ಪುದಿಯ ತಂಡ ಜಾಲಿ ಬೆಳ್ಯಪ್ಪ, ಮೂರಿರ ಕುಶಾಲಪ್ಪ, ಕ್ರೀಡಾ ಸಮಿತಿ ನಿರ್ದೇಶಕರಾದ ಕೊಂಗೆಪಂಡ ಕುಟ್ಟಪ್ಪ, ತೋರೆರ ವಿನೀಶ್ ಇನ್ನಿತರ ಆಡಳಿತ ಮಂಡಳಿ ಪದಾಧಿಕಾರಿಗಳು, ಸದಸ್ಯರು ಇದ್ದರು. ಕೊಂಗೆಪಂಡ ರಾಜ ಪ್ರಾರ್ಥಿಸಿ ಕೊಡಗು ಹೆಗ್ಗಡೆ ಸಮಾಜದ ಕಾರ್ಯದರ್ಶಿ ಪಡಿಞಾರಂಡ ಪ್ರಭುಕುಮಾರ್ ಸ್ವಾಗತಿಸಿದರು. ಉಪಾಧ್ಯಕ್ಷ ಕೊರಕುಟ್ಟಿರ ಸರ ಚಂಗಪ್ಪ ವಂದಿಸಿದರು. ಕ್ರೀಡಾ ಸಂಚಾಲಕ ಪಂದಿಕಂಡ ನಾಗೇಶ್ ನಿರೂಪಿಸಿದರು. ತೋರೆರ ಉಮೇಶ್ ಕ್ರಿಕೆಟ್ ವೀಕ್ಷಕ ವಿವರಣೆ ನೀಡಿದರು. ಕ್ರೀಡಾಕೂಟದಲ್ಲಿ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
4 ಬಾಲ್ಗೆ. ಕ್ಯಾಚ್ ಆಪಂತ ಸಾಧು ಪಿನ್ನತ್ತು 7 ಓವರ್ ನಷ್ಟ ಇಲ್ಲ. 2 ರನ್ನಿನ ಸಂಪಾದನೆ. 3 ಬಾಲಕ್ಕೆ, ಸಾರಿ, 9 ಬಾಲಕ್ಕೆ 14 ರನ್ನರ ಅವಶ್ಯಕತೆ ಉಂಟು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.